ವಕೀಲ ವೃತ್ತಿಯಲ್ಲಿ ಗರಿಷ್ಠ ಲಿಂಗ ಪ್ರಾತಿನಿಧ್ಯವನ್ನ ಸಾಧಿಸಲು ಇನ್ನೂ ಹೆಚ್ಚಿನ ಶ್ರಮ ಪಡಬೇಕು ಎಂದು ಭಾರತದ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ಶುಕ್ರವಾರ ಹೇಳಿದ್ದು, ಆ ದಿಕ್ಕಿನಲ್ಲಿ ಈಗಾಗಲೇ ದಾಖಲಾದ ದಾಪುಗಾಲುಗಳನ್ನು ಶ್ಲಾಘಿಸಿದರು. ಹೆಚ್ಚಿನ ಸಮಾನತೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಕಾನೂನು ಬಂಧುಗಳು ಕೆಲಸ ಮಾಡಬೇಕು. ವಿವಿಧ ರಾಜ್ಯಗಳಲ್ಲಿ ಅತ್ಯಂತ ಕೆಳಮಟ್ಟದ ನ್ಯಾಯಾಂಗ ಸೇವೆಯ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈಗ ನೇಮಕಗೊಂಡವರಲ್ಲಿ 60%ಕ್ಕಿಂತ ಹೆಚ್ಚು ಮಹಿಳೆಯರು ಎಂದು ಸಿಜೆಐ ಹೇಳಿದರು. ಕೋಲ್ಕತಾ ಹೈಕೋರ್ಟ್ನ ಬಾರ್ ಲೈಬ್ರರಿ ಕ್ಲಬ್ನ ದ್ವಿಶತಮಾನೋತ್ಸವ ಸಮಾರಂಭದಲ್ಲಿ ಮಾತನಾಡಿದ ಅವರು, ಇದು ಭಾರತದಲ್ಲಿ ನಡೆಯುತ್ತಿರುವ ಸಾಮಾಜಿಕ ವಿಕಾಸವನ್ನ ನಿಮಗೆ ತೋರುತ್ತದೆ ಎಂದು ಹೇಳಿದರು. ಆದರೆ ಲಿಂಗ ಪ್ರಾತಿನಿಧ್ಯದ ವಿಷಯದಲ್ಲಿ ಪ್ರಗತಿಯನ್ನ ಸಾಧಿಸುತ್ತಿರುವಾಗ ನಮ್ಮ ನ್ಯಾಯಾಂಗ ಸಂಸ್ಥೆಗಳು ನಿಜವಾಗಿಯೂ ಎಲ್ಲರನ್ನ ಒಳಗೊಳ್ಳುತ್ತವೆ ಎಂದು ಖಚಿತಪಡಿಸಿಕೊಳ್ಳುವುದು ತುರ್ತು ಅಗತ್ಯವಾಗಿದೆ ಎಂದು ಸಿಜೆಐ ಹೇಳಿದರು. ಮಹಿಳಾ ವಕೀಲರ ಉಪಸ್ಥಿತಿಯ ಹೊರತಾಗಿಯೂ ಅವರ ನಿರ್ದಿಷ್ಟ ಅಗತ್ಯಗಳನ್ನು ಪೂರೈಸುವ ಸೌಕರ್ಯಗಳು ಮತ್ತು ಸೌಲಭ್ಯಗಳ ಕೊರತೆಯಿಂದ ಎಂದು ಹೇಳಿದರು. ಮಹಿಳೆಯರು ಸಾಮಾನ್ಯವಾಗಿ ಬಹುಮುಖಿ ಗುರುತನ್ನ ಹೊಂದಿರುತ್ತಾರೆ. ಅವರ ವೃತ್ತಿಪರ ವೃತ್ತಿ ಜೀವನದ ಜೊತೆಗೆ ಮನೆಯ ಕೆಲಸಗಳು ಮತ್ತು ಮಕ್ಕಳನ್ನ ಬೆಳೆಸುವ ಜವಾಬ್ದಾರಿಯನ್ನ ಸಮತೋಲನಗೊಳಿಸುತ್ತಾರೆ. ದೇಶೀಯ ಮತ್ತು ವೃತ್ತಿಪರ ಕ್ಷೇತ್ರಗಳೆರಡನ್ನ ನಿರ್ವಹಿಸುವುದು ಮಹಿಳೆಯರಿಗೆ ಕರಗತವಾಗಿದೆ ಎಂದು ಸಿಜೆಐ ಹೇಳಿದರು. ಮಹಿಳೆಯರು ಆರೈಕೆ ಮಾಡುವವರಿಗಾಗಿ ಮತ್ತು ವೃತ್ತಿಪರರಿಗಾಗಿ ದ್ವಿಪಾತ್ರಗಳನ್ನು ನಿರ್ವಹಿಸುತ್ತಾರೆ ಎಂಬ ನಿರೀಕ್ಷೆಯು ನಮ್ಮ ಕಾನೂನು ಸಂಸ್ಥೆಗಳಲ್ಲಿ ಬೆಂಬಲ ನೀತಿಗಳು ಮತ್ತು ಪರಿಸರದ ಅಗತ್ಯವನ್ನು ಎತ್ತಿ ತೋರಿಸುತ್ತದೆ ಎಂದು ಅವರು ಹೇಳಿದರು. ಸಿಜೆಐ ಆಗಿ ಅಧಿಕಾರ ವಹಿಸಿಕೊಂಡ ಬಳಿಕ 2000ಕ್ಕೂ ಹೆಚ್ಚು ಮಹಿಳೆಯರು ಕೆಲಸ ಮಾಡುವ ಸುಪ್ರೀಂ ಕೋರ್ಟ್ನ ಸಿಬ್ಬಂದಿಗೆ 25ಕ್ಕೂ ಊಟದ ವ್ಯವಸ್ಥೆ ಜಾರಿಗೆ ತಂದಿದ್ದು, ಅಡುಗೆ ಮಾಡಲು ಸಮಯ ಸಿಗದ ಮಹಿಳೆಯರಿಗೆ ಸಾಕಷ್ಟು ಸಹಾಯ ಮಾಡಿದೆ ಎಂದರು. ನಿಧನರಾದ ವಕೀಲರ ಸದಸ್ಯರಿಗೆ ಗೌರವ ಸಲ್ಲಿಸಲು ವಕೀಲರು ಕೆಲಸ ಮಾಡುವುದನ್ನು ನಿಲ್ಲಿಸಬೇಕು. ನ್ಯಾಯಾಂಗದ ಸಮಯದ ಪ್ರತಿ ನಿಮಿಷವೂ ಕಳೆದು ಹೋಗುವ ನ್ಯಾಯಾಂಗ ಸಮಯವು ನ್ಯಾಯಕ್ಕಾಗಿ ಅಳುತ್ತಿರುವವರ ದಾವೆದಾರರ ಪ್ರಕರಣಕ್ಕೆ ಉತ್ತರಿಸುವಲ್ಲಿ ಕಳೆದು ಹೋಗುತ್ತದೆ ಎಂದು ಅವರು ಹೇಳಿದರು. ಗೌರವ ಸಲ್ಲಿಸಲು ಕಾನೂನು ಬಂಧುತ್ವದ ಸಂಪ್ರದಾಯಗಳನ್ನು ಸೂಕ್ತವಾಗಿ ಬದಲಾಯಿಸಬಹುದು ಮತ್ತು ಅದೇ ಸಮಯದಲ್ಲಿ ಆಧುನಿಕ ಸಮಾಜದ ಬೇಡಿಕೆಗಳಿಗೆ ಅನುಗುಣವಾಗಿ ತಮ್ಮನ್ನು ತಾವು ಮಾಡಿಕೊಳ್ಳಬಹುದು ಎಂದು ಹೇಳಿದರು. ವಕೀಲ ವೃತ್ತಿಯೊಳಗಿನ ತಾಂತ್ರಿಕ ಪ್ರಗತಿಗೆ ಪ್ರತಿರೋಧವನ್ನು ತೊಡೆದುಹಾಕಲು ಸಿಜೆಐ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದ ನ್ಯಾಯಮೂರ್ತಿ ಬಿಆರ್ ಗವಾಯಿ ಮತ್ತು ನ್ಯಾಯಮೂರ್ತಿ ದೀಪಂಕರ್ ದತ್ತಾ, ಕೋಲ್ಕತ್ತಾ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಟಿಎಸ್ ಶಿವಜ್ಞಾನಂ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.